ನಿರ್ದೇಶನಗಳಲ್ಲಿ ನಮ್ಮಲ್ಲಿ ಹಾಗೂ ಉಪಾಧ್ಯಕ್ಷರಾದ ಶ್ರೀ ಅಶೋಕ್ ಕುಮಾರ್ ಶೆಟ್ಟಿ ಹಾಗೂ ಎಲ್ಲ ನಿರ್ದೇಶಕರು ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ, ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಸರ್ ನಮಸ್ತೆ. ಮಗದೊಮ್ಮೆ ನಮ್ಮ ಅರವತ್ತ್ಮೂರನೇ ವಾರ್ಷಿಕ ಮಹಾಸಭೆಗೆ ತಮ್ಮೆಲ್ಲರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ ಸಂಘದ ಅಧ್ಯಕ್ಷರಾದ ಶ್ರೀ ಕೆ ರವೀಂದ್ರ ಕಂಬಳಿಯವರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ಉಪಾಧ್ಯಕ್ಷರಾದ ಹಿಂದಿನವರು ಆದಷ್ಟು ಮುಂದೆ ಬಂದು ತಮ್ಮ ತಮ್ಮ ಆಸನದಲ್ಲಿ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಹಾಗೂ ಸಂಘದ ಉಪಾಧ್ಯಕ್ಷರಾದ ಶ್ರೀ ಅಶೋಕ್ ಕುಮಾರ್ ಶೆಟ್ಟಿ ತಮ್ಮನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ನಿರ್ದೇಶಕರಾದ ಶ್ರೀ ಮೋಹನಪ್ಪ ಶೆಟ್ಟಿ ಅಕ್ಕಾರು ತಮ್ಮನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ನಿರ್ದೇಶಕರಾದ ಎನ್ ಎ ರವಿ ಬಸಪ್ಪ ತಮ್ಮನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ತಮ್ಮೆಲ್ಲ ವೇದಿಕೆಯಲ್ಲಿ ಆಸೀನರಾದ ತಮ್ಮೆಲ್ಲರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈಗ ಮೊದಲಿಗೆ ನಾವು ಪ್ರಾರ್ಥನೆಯನ್ನು ಇದು ಮಾಡುವ ಶ್ರೀ ಹರೀಶ್ ಕುಮಾರ್ ಇವರಿಂದ ಪ್ರಾರ್ಥನೆ.
ಹೇ ಶಿವಶಂಕರ ನಟ ಭಯಂಕರ ಶಂಭೋ ಶಂಕರ ನಮೋಸ್ತುತೇ. ಶಂಭೋ ಶಂಕರ ನಮೋಸ್ತುತೇ. ಗಿರಿಜಾರಮಣನೆ ಪಾಲಾಕ್ಷ ಶಿವನೇ, ನಂಬಿದೆ ನಿನ್ನ ಮಹದೇವನೇ, ನಂಬಿದೆ ನಿನ್ನ ಮಹದೇವನೇ. ಈಶಾ ಸರ್ವೇಶ ಗೌರೀಶ ಜಗದೀಶ, ನಟನ ವಿಶಾರದ ನಟರಾಜನೇ, ನಟನ ವಿಶಾರದ ನಟರಾಜನೇ. ಹೇ ಜೀವಾತ್ಮನೇ, ಹೇ ಪರಮಾತ್ಮನೇ, ನಂಬಿದೆ ನಿನ್ನ ಮಹಾದೇವನೇ. ಹೇ ಶಿವಶಂಕರ ನಟ ಭಯಂಕರ ಶಂಭೋ ಶಂಕರ ನಮೋಸ್ತುತೇ. ಶಂಭೋ ಶಂಕರ ನಮೋಸ್ತುತೇ. ನಿವಾರಕ ಸಕಲೋದ್ಧಾರಕ ನಮೋಸ್ತುತೇ. ಹೇ ಜೀವಾತ್ಮನೇ, ಹೇ ಪರಮಾತ್ಮನೇ, ನಂಬಿದೆ ನಿನ್ನ ಮಹಾದೇವನೇ, ನಂಬಿದೆ ನಿನ್ನ ಮಹಾದೇವನೇ. ಹೇ ಶಿವಶಂಕರ ನಟ ಭಯಂಕರ ಶಂಭೋ ಶಂಕರ ನಮೋಸ್ತುತೇ. ಶಂಭೋ ಶಂಕರ ನಮೋಸ್ತುತೇ. ಶಂಭೋ ಶಂಕರ ನಮೋಸ್ತುತೇ.
ಕುಮಾರ್ ಇವರಿಗೆ ಹೃತ್ಪೂರ್ವಕವಾದ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೂ ಮುಂದಿನ ಅಜೆಂಡಾ ನಾವು ಸ್ವಾಗತ ಭಾಷಣ ಉಪಾಧ್ಯಕ್ಷರಾದ ಶ್ರೀ ಅಶೋಕ್ ಕುಮಾರ್ ಶೆಟ್ಟಿ ಅವರು.
ದಕ್ಷಿಣ ಕನ್ನಡ ಕೃಷಿ ಅಭಿವೃದ್ಧಿ ಸಹಕಾರಿ ಸಂಘ ಸ್ಕ್ಯಾಟ್ಸ್ Mangalore ಇದರ ಮಹಾಸಭೆಗೆ ಆಗಮಿಸಿರುವ ನಿಮಗೆಲ್ಲರಿಗೂ ಸುಸ್ವಾಗತವನ್ನು ಕೋರುವುದರೊಟ್ಟಿಗೆ ಇಂದಿನ ಮಹಾಸಭೆಯ ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿಕೊಂಡು ಈ ಮಹಾಸಭೆಯನ್ನು ನಡೆಸಿಕೊಡಬೇಕಾಗಿ ನಿಮ್ಮೆಲ್ಲರ ಪರವಾಗಿ ಸಂಸ್ಥೆಯ ಅಧ್ಯಕ್ಷರಾದ ಸನ್ಮಾನ್ಯ ರವೀಂದ್ರ ಕಂಬಳಿ ಅವರಿಗೆ ಸುಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಹಿರಿಯ ನಿರ್ದೇಶಕ ಮಿತ್ರರಾದಂಥ ಸನ್ಮಾನ್ಯ ಭಾಸ್ಕರ್ ಎಸ್ ಕೋಟ್ಯಾನ್ರವರಿದ್ದಾರೆ. ಸರ್, ನಿಮಗೆ ಮಹಾಸಭೆಯ ಪರವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇವೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕರು, ನಮ್ಮ ಆಡಳಿತ ಸಮಿತಿಯ ಪ್ರತಿನಿಧಿಯಾಗಿರುವಂಥ ಸನ್ಮಾನ್ಯ ಜೈ ಶಶಿಕುಮಾರ್ ರೈ ಅವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತೇನೆ.
D R M D R M
ನಮ್ಮ ಕಾರ್ಯಕ್ರಮದಲ್ಲಿ ಸಹಕಾರ ಸಂಘಗಳ ಉಪನಿಬಂಧಕರು ಹಾಜರಿದ್ದಾರೆ. ಸರ್, ನಿಮ್ಮನ್ನು ಈ ಮಹಾಸಭೆಗೆ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇವೆ. ಇನ್ನು ಇನ್ನೋರ್ವ ಸದಸ್ಯರಾದಂಥ ಸನ್ಮಾನ್ಯ ಮೋನಪ್ಪ ಶೆಟ್ಟಿ ಎಕ್ಕಾರವರು, ಹಿರಿಯ ಸದಸ್ಯರು, ಸರ್ ನಿಮ್ಮನ್ನು ಸ್ವಾಗತಿಸ್ತೇವೆ. ಹಾಗೆಯೇ ನಮ್ಮ ಇನ್ನೋರ್ವ ಹೆಮ್ಮೆಯ ನಿರ್ದೇಶಕರಾದಂಥ ಸನ್ಮಾನ್ಯ ಎಸ್ ಬಿ ಜಯರಾಮ್ ರೈ ಸರ್, ನಿಮಗೂ ಸುಸ್ವಾಗತವನ್ನು ಕೋರ್ತೇವೆ. ಹಾಗೆಯೇ ನಮ್ಮೊಟ್ಟಿಗೆ ಜಯರಾಮ್ ಪಿ ಸಿ ನಿರ್ದೇಶಕರು ಇದ್ದಾರೆ ಸುಳ್ಯ ತಾಲೂಕಿನಿಂದ, ಅವರನ್ನು ಸಹ ಸ್ವಾಗತಿಸ್ತೇನೆ.
ಸಹಕಾರಿ ಸಂಘದ ಇವರು ಡಿ ಸಿ ಬ್ಯಾಂಕಿನ ಪ್ರತಿನಿಧಿ ಶಶಿಕುಮಾರ್.
ಹಾಗೆಯೇ ಹಿರಿಯ ಸಹಕಾರಿಗಳು ಕೊಡಗಿನ ಸನ್ಮಾನ್ಯ ರವಿ ಬಸಪ್ಪ ಸರ್, ನಿಮ್ಮನ್ನು ಸಹ ಈ ಮಹಾಸಭೆಗೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಹಿರಿಯ ಸಹಕಾರಿಗಳಾದಂಥ ಬಂಟ್ವಾಳ ತಾಲೂಕಿನ ವ್ಯಕ್ತಿ ಸದಸ್ಯರ ಕ್ಷೇತ್ರವನ್ನು ಪ್ರತಿನಿಧಿಸುತ್ತಿರುವಂಥ ಸನ್ಮಾನ್ಯ ಜಯಶಂ ಜಯಶಂಕರ ಬಾಸ್ರಿತಾಯ್ ಸರ್, ನಿಮಗೂ ಸುಸ್ವಾಗತ. ಹಾಗೆಯೇ ಇನ್ನೋರ್ವ ಮಾನ್ಯ ನಿರ್ದೇಶಕರಾದಂಥ ಸನ್ಮಾನ್ಯ ಭಾಸ್ಕರ್ ಕಾಮತ್ ಸರ್, ನಿಮ್ಮನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇವೆ. ಹಾಗೆಯೇ ಇನ್ನೋರ್ವ ನಿರ್ದೇಶಕರು ಸುಳ್ಯ ತಾಲೂಕಿನ ಸಹಕಾರ ಸಂಘಗಳ ಪ್ರತಿನಿಧಿ ಸನ್ಮಾನ್ಯ ಕೃಷ್ಣಯ್ಯ ಮೂಲ್ಯತೋಟ ಸರ್, ನಿಮಗೆ ಸುಸ್ವಾಗತ. ಹಾಗೆಯೇ ಮಹಿಳಾ ನಿರ್ದೇಶಕಿಯವರಾದಂಥ ಶ್ರೀಮತಿ ಪ್ರಭಾ ಮಾಲಿನಿ ಹಾಗೆ ಶಾರದಾ ಭಾಗವತ್, ನಿಮ್ಮಿಬ್ಬರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸುಸ್ವಾಗತವನ್ನು ಕೋರ್ತೇವೆ. ಇನ್ನು ಇನ್ನೋರ್ವ ಸದಸ್ಯ ಮಿತ್ರರಂಥ ಸನ್ಮಾನ್ಯ ವೆಂಕಪ್ಪರವರನ್ನು ಈ ಒಂದು ಮಹಾಸಭೆಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತೇವೆ.
ಎಸ್ ಡಿ ಸಿ ಬ್ಯಾಂಕ್ ನಿರ್ದೇಶಕ ಇವರು ಪ್ರತಿನಿಧಿ
ಹಾಗೆಯೇ ನಮ್ಮೊಂದಿಗೆ ಆಯ್ತು S C D C C ಬ್ಯಾಂಕಿನ ನಿರ್ದೇಶಕರು ಸನ್ಮಾನ್ಯ ಜಯರಾಜ್ ರೈ ಅವರು ಈ ಸಭೆಯಲ್ಲಿ ಭಾಗವಹಿಸ್ತಿದ್ದಾರೆ. ಸರ್, ನಿಮಗೆ ಸುಸ್ವಾಗತವನ್ನು ಕೋರ್ತೇವೆ. ಹಾಗೆಯೇ ನಮ್ಮ ಸ್ಕ್ಯಾಟ್ಸಿನ ಮಾಜಿ ನಿರ್ದೇಶಕರಾದಂಥ ಸನ್ಮಾನ್ಯ ಆನಂದ ನಾಯ್ಕ್ ಸರ್, ಹಾಗೆ ಅನೇಕ ಸಹಕಾರಿ ಸಂಘಗಳಿಂದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು ಬಂದಿದ್ದೀರಿ. ನಿಮ್ಮೆಲ್ಲರನ್ನು ಪ್ರೀತಿಪೂರ್ವಕವಾಗಿ ವಿಶೇಷವಾಗಿ ಈ ಮಹಾಸಭೆಗೆ ಸ್ವಾಗತಿಸಿಕೊಳ್ತೇವೆ. ಮುಂದಿನ ಕಾರ್ಯಕ್ರಮ, ಸನ್ಮಾನ್ಯ ಸದಸ್ಯರೇ, ಕಳೆದ ವರ್ಷದಿಂದ ಕಳೆದ ಮಹಾಸಭೆಯಿಂದ ಈ ವರ್ಷದವರಿಗೆ ನಮ್ಮ ಹಿರಿಯ ಸದಸ್ಯರುಗಳನ್ನು ನಾವು ಕಳ್ಕೊಂಡಿದ್ದೇವೆ. ಒಬ್ಬರು
ಮಾಜಿ ನಮ್ಮ ಉದ್ಯೋಗಿ
ನಮ್ಮ ಸಂಸ್ಥೆಯಲ್ಲಿ ಉದ್ಯೋಗಿಯಾಗಿರುವಂಥ ಪ್ರಭಾಕರ ಆಳ್ವ ಆಳ್ವರವರು ನಿವೃತ್ತಿ ಹೋದ ಕೆಲವೇ ಸಂದರ್ಭದಲ್ಲಿ ಸಮಯದಲ್ಲಿ ಅವರು ನಿಧನ ಹೊಂದ್ತಾರೆ. ಇನ್ನೂ ಓರ್ವರು ಬ್ರಹ್ಮಾವರ ವ್ಯವಸಾಯ ಸೇವಾ ಸಹಕಾರಿ ಸಂಘದ ದೀರ್ಘಕಾಲ ಅಧ್ಯಕ್ಷರಾಗಿ ಹೆಸರು ಮಾಡಿರುವಂಥ ಸನ್ಮಾನ್ಯ ಇರ್ಮಾಡಿ ತಿಮ್ಮಪ್ಪ ಹೆಗಡೆಯವರು. ಇದಿಷ್ಟು ಮಾಹಿತಿಗಳು ನಮ್ಮ ಆಡಳಿತಕ್ಕೆ ಬಂದಿತ್ತು. ಕಳೆದ ವರ್ಷದಿಂದ ಈ ವರ್ಷದ ಮಹಾಸಭೆಯೊಳಗಡೆ ಅವರು ನಮ್ಮನ್ನು ಅಗಲಿದ್ದಾರೆ. ಅಗಲಿದ ಮಹಾಚೇತನಕ್ಕೆ ಈ ಮಹಾಸಭೆ ಶ್ರದ್ಧಾಂಜಲಿ ಸಲ್ಲಿಸುವುದರ ಮೂಲಕ ಗೌರವವನ್ನು ಸಲ್ಲಿಸಲಿಕ್ಕಿದೆ. ಒಂದು ನಿಮಿಷ ತಾವೆಲ್ಲ ಎದ್ದು ನಿಂತು ಶ್ರದ್ಧಾಂಜಲಿಯನ್ನು ಸಲ್ಲಿಸೋಣ.
ಮಾನ್ಯ ಅಧ್ಯಕ್ಷರಿಂದ.
ಶರವು ಮಹಾಗಣಪತಿ ತಾಯಿ ಮಂಗಲಾದೇವಿಯನ್ನು ಸ್ಮರಿಸಿಕೊಳ್ಳುತ್ತಾ ವೇದಿಕೆಯಲ್ಲಿರ್ತಕ್ಕಂಥ ದಕ್ಷಿಣ ಕನ್ನಡ ಕೃಷಿ ಅಭಿವೃದ್ಧಿ ಸಹಕಾರಿ ಸಂಘದ ಉಪಾಧ್ಯಕ್ಷರೇ, ನಿರ್ದೇಶಕರ ಮಿತ್ರರೇ, ಇಲಾಖೆಯ ಉಪನಿಬಂಧಕರೇ, ಬಂದಿರತಕ್ಕಂಥ ಎಲ್ಲ ರೈತ ಸದಸ್ಯ ಬಂಧುಗಳು, ಅರವತ್ತ ಮೂರನೇ ಮಹಾಸಭೆಯಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೇವೆ. ಸಂಸ್ಥೆ ಅರವತ್ತ್ಮೂರನೇ ಇಸವಿಯ ಮೊದಲು ಸನ್ಮಾನ್ಯ ಟಿ ಎ ಪೈ ಅವರು ನಮ್ಮ ಮತ್ತು ಈಗಿನ ಉಡುಪಿ ಜಿಲ್ಲೆಯನ್ನು ಅನುಸರಿಸಿಕೊಂಡು ನಮಗೆ ಅಂದರೆ ರೈತರಿಗೆ ಉಳುಮೆ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಅಡಿಯಲ್ಲಿ ಈ ಸಂಸ್ಥೆಯನ್ನು ಬೆಳೆಸಬೇಕೆಂಬ ನಿಟ್ಟಿನಲ್ಲಿ ಸುಮಾರು ಅರವತ್ತ್ಮೂರು ವರ್ಷದ ಮೊದಲು ಸನ್ಮಾನ್ಯ ಹಿರಿಯ ಅವತ್ತಿನ ಮಂತ್ರಿವರ್ಯರಾದಂಥ ಟಿ ಎ ಪೈ ಅವರು ಈ ಸಂಸ್ಥೆಯನ್ನು ಹುಟ್ಟುಹಾಕಿದರು. ಸಂಸ್ಥೆ ನಿಜವಾಗಿಯೂ ಅವತ್ತಿನಿಂದ ಇವತ್ತಿನವರೆಗೆ ನೋಡುವಾಗ ನಾವೆಲ್ಲರೂ ರೈತರಾಗಿದ್ದುಕೊಂಡು ಕೃಷಿ ಉಳುಮೆಯನ್ನು ಮಾಡಿಕೊಂಡು ದಕ್ಷಿಣ ಕನ್ನಡ ಮತ್ತು ಉಡುಪಿಯಲ್ಲಿ ಕೃಷಿಯನ್ನು ಬೆಳೆಸುವಲ್ಲಿ ನಾವೆಲ್ಲರೂ ಬೆಳೆಸ್ಕೊಂಡು ಬರಬೇಕೆಂಬ ನಿಟ್ಟಿನಲ್ಲಿ, ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಈ ಸಂಸ್ಥೆ ಪ್ರಾರಂಭವಾಯಿತು. ದಿನೇ ದಿನೇ ಮುಂದೆ ಬರುವಂಥ ಸಮಯದಲ್ಲಿ ನಾವು ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿಯಲ್ಲಿ ಕೃಷಿಯನ್ನು ಕೃಷಿ ಇವತ್ತು ಕಡಿಮೆ ಆಗ್ತಾ ಬಂದ ಸಂದರ್ಭದಲ್ಲಿ ನಾವೆಲ್ಲರೂ ಚಿಂತನೆ ಮಾಡಿದಾಗ ಅವತ್ತಿನ ಯಂತ್ರೋಪಕರಣಗಳ ಕೃಷಿ ಉಳುಮೆಗೆ ಬೇಕಾದಂಥ ವ್ಯವಸ್ಥೆಯನ್ನು ಈ ಸಂಸ್ಥೆಯಲ್ಲಿ ಅಳವಡಿಸಿಕೊಂಡು ಟಿಲ್ಲರು, ಟ್ರ್ಯಾಕ್ಟ್ರು ಇನ್ನಿತರ ವ್ಯವಸ್ಥೆ ಅಡಿಯಲ್ಲಿ ಈ ಸಂಸ್ಥೆ ಬೆಳೆದು ಬಂತು. ನಿಜವಾಗಿಯೂ ಅವತ್ತಿನ ಕಾಲದಲ್ಲಿ ನೋಡಿದರೆ ನಮ್ಮ ಜಿಲ್ಲೆಯಲ್ಲಿ ಅಂದರೆ ಎರಡು ಜಿಲ್ಲೆಯಲ್ಲಿ ಈ ಸಂಸ್ಥೆ ಒಂದು ಉತ್ತಮ ಮಟ್ಟದಲ್ಲಿ ಬೆಳೆದು ಬಂದದ್ದು ನಮಗೆಲ್ಲರಿಗೂ ತಿಳಿದಂಥ ವಿಚಾರ. ಇವತ್ತಿನ ಈ ದಿನದಲ್ಲಿ ಕೃಷಿ ಏನಿದೆಯೋ ನಮ್ಮಲ್ಲಿ ಅದು ಕಡಿಮೆ ಆಗುತ್ತಾ ಬಂದು ಇವತ್ತಿನ ದಿನದಲ್ಲಿ ನಾವೆಲ್ಲರೂ ಕೃಷಿಯನ್ನು ಬಿಟ್ಟು ಬೇರೆ ಬೇರೆ ವ್ಯವಸಾಯ ಅಡಿಯಲ್ಲಿ ಸೇರಿಕೊಂಡಿರುವಂಥ ಕಾರಣದಿಂದ ಸಂಸ್ಥೆ ಇವತ್ತು ವ್ಯಾಪಾರ ದೃಷ್ಟಿಯಿಂದ ನಾವು ಹಿಂದೆ ಇದ್ದೇವೆ. ಆ ದೃಷ್ಟಿಯನ್ನು ನೋಡಿಕೊಂಡು ನಾವೆಲ್ಲರೂ ಅಂದರೆ ಆಡಳಿತ ಮಂಡಳಿ ಮತ್ತು ಅಧಿಕಾರಿಗಳಲ್ಲಿ ಚರ್ಚೆ ಮಾಡಿದಾಗ ಮುಂದಿನ ದಿನದಲ್ಲಿ ನಾವು ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಹೋದಾಗ ಈ ಸಂಸ್ಥೆಯನ್ನು ಉಳಿಸಿಕೊಂಡು ಬೆಳೆಸ್ಕೊಂಡು ಬರುವಲ್ಲಿ ಯಶಸ್ವಿ ಆಗಬಹುದು ಎಂಬ ನಿಟ್ಟಿನಲ್ಲಿ ಸುಮಾರು ಹದಿನಾರನೇ ಇಸುವಿಯಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆಗೆ ಹೋದಾಗ ಈ ಸಂಸ್ಥೆಯಲ್ಲಿ ಒಂದು ಬ್ಯಾಂಕ್ ಕಚೇರಿಯನ್ನು ಪ್ರಾರಂಭ ಮಾಡಿ ಬ್ಯಾಂಕಿಂಗ್ ಉದ್ಯಮೆಯನ್ನು ನಾವು ಪ್ರಾರಂಭ ಮಾಡಿದ್ವಿ. ನಿಜವಾಗಿಯೂ ಇವತ್ತು ನಾವು ಬ್ಯಾಂಕಿಂಗ್ ಉದ್ಯಮೆಯಲ್ಲಿ ಪ್ರಾರಂಭ ಆದ ಕಾರಣ ದಕ್ಷಿಣ ಕನ್ನಡ ಕೃಷಿ ಅಭಿವೃದ್ಧಿ ಸಂಸ್ಥೆ ಇವತ್ತು ನಮ್ಮ ಎದುರಿಗಿದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಸಂಸ್ಥೆಯನ್ನು ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕೆಂಬ ನಿಟ್ಟಿನಲ್ಲಿ ಬ್ಯಾಂಕಿಂಗ್ ಒಟ್ಟಿಗೆ ಇವತ್ತು ರೈತರಿಗೆ ಬೇಕಾಗಿರುವಂಥ ಏನು ಸವಲತ್ತುಗಳಿದೆಯಾ ಅದನ್ನು ಜೋಡಿಸಿಕೊಂಡು ನಮ್ಮಲ್ಲಿರ್ತಕ್ಕಂಥ ಹನ್ನೆರಡು ಬ್ರಾಂಚ್ ಅಂದರೆ ಕುಮಟಾ, ಕುಂದಾಪುರ, ಉಡುಪಿ, ಕಾರ್ಕಳ, ಬ್ರಹ್ಮಾವರ, ಬೆಳ್ತಂಗಡಿ ಮತ್ತು ಮಂಗಳೂರಲ್ಲಿ ಈ ಸಂಸ್ಥೆಯನ್ನು ಬ್ರಾಂಚಿಯ ಕಚೇರಿಯನ್ನು ಇಟ್ಟುಕೊಂಡು ರೈತರಿಗೆ ಬೇಕಾದಂಥ ಏನು ಸವಲತ್ತು ಬೇಕು, ಕೃಷಿಗೆ ಬೇಕಾದಂಥ ಯಂತ್ರೋಪಕರಣ, ಇನ್ನಿತರ ಪಂಪು, ಪಂಪ್ ಸೆಟ್ ಮತ್ತು ಪೈಪುಗಳನ್ನು ಅಳವಡಿಸಿಕೊಂಡು ನಾವು ವ್ಯಾಪಾರದ ದೃಷ್ಟಿಯಿಂದ ಆ ಕಡೆಯಿಂದ ಒಂದು ಕಡೆ ಹೋದರೆ ಈ ಬ್ಯಾಂಕಿಂಗ್ ಕಡೆಯಿಂದ ಇವತ್ತು ನಾವು ವ್ಯವಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ. ಸುಮಾರು ಐದು ಬ್ರಾಂಚ್ಗಳನ್ನು ನಮ್ಮ ಉಡುಪಿ ಮತ್ತು ನಮ್ಮ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಿಕೊಂಡು ಇವತ್ತು ಬ್ಯಾಂಕಿಂಗ್ ಉದ್ಯಮೆಯಲ್ಲಿ ನಾವು ಮುಂದಡಿ ಇಡ್ತಾ ಹೋಗುವಾಗ ಸುಮಾರು ಒಂದು ವರ್ಷದ ಕೆಳಗೆ ಬ್ಯಾಂಕಿಂಗ್ ಉದ್ಯಮೆಯಲ್ಲಿ ಇರ್ತಕ್ಕಂಥ ಏನು ಆರ್ಥಿಕ ಸ್ಥಿತಿಯನ್ನು ನೋಡಿಕೊಂಡಾಗ ನಮ್ಮಲ್ಲಿರ್ತಕ್ಕಂಥ ಕೆಲವೊಂದು ತೊಂದರೆಗಳನ್ನು ನಾವು ಅಡ ಅಳವಡಿಸಿಕೊಂಡು, ಯಾಕಂತ ಹೇಳಿದರೆ ಆರ್ಥಿಕ ಪರಿಸ್ಥಿತಿ ಠೇವಣಿಯನ್ನು ನಮ್ಮ ಸಂಸ್ಥೆಯಲ್ಲಿ ಇದ್ದ ಕೆಲವೊಂದು ಪ್ರಾಥಮಿಕ ಸಹಕಾರಿ ಸಂಘದ ಠೇವಣಿಗಳು ನಮ್ಮ ಸಂಸ್ಥೆಯಲ್ಲಿದ್ದು ನಾವು ಸಂಸ್ಥೆಯನ್ನು ಮುನ್ನಡೆಸಿಕೊಂಡು ಹೋಗುವಾಗ ಠೇವಣಿ ಇವತ್ತು ಪ್ರಾಥಮಿಕ ಸಹಕಾರಿ ಸಂಘದ ಠೇವಣಿಗಳು ಅವರವರ ಇದರಿಂದ ದೃಷ್ಟಿಯಿಂದ ಕೇಂದ್ರ ಸಹಕಾರಿ ಬ್ಯಾಂಕಿನಲ್ಲೇ ಇರಬೇಕು ಎಂಬ ಸರ್ಕಾರದ ಸುತ್ತೋಲೆಯನ್ನು ನಡೆಸಿದ್ರಿಂದ ಇವತ್ತು ಠೇವಣಿದಾರರು ನಮ್ಮ ಕಡೆಯಿಂದ ಸ್ವಲ್ಪ ಹಿಂದೆ ಹೋದ ಕಾರಣ ನಾವು ಹೆಚ್ಚಿನ ಬಡ್ಡಿ ಬಲೆ ಬಡ್ಡಿ ಹೆಚ್ಚಿನ ಬಡ್ಡಿಯನ್ನು ಕೊಡ್ತಾ ನಾವು ಠೇವಣಿಯನ್ನು ಜೋಡಿಸಿಕೊಂಡು ಇವತ್ತು ಸಂಸ್ಥೆಯನ್ನು ಮುನ್ನಡೆಸಿಕೊಂಡು ಇರ್ತಾ ಇದ್ದೇವೆ. ಸಂಸ್ಥೆ ನಿಜವಾಗಿಯೂ ಲಾಭದಾಯಕವಾಗಿ ಹೋಗುತ್ತಾ ನೋಡಿದಾಗ ಸಂಸ್ಥೆಯಲ್ಲಿ ನಾವು ಹೆಚ್ಚಿನ ಬಡ್ಡಿಯನ್ನು ಇವತ್ತು ಠೇವಣಿದಾರರಿಗೆ ಕೊಡೋದ್ರಿಂದ ಸುಮಾರು ನಲವತ್ತು ಲಕ್ಷದಷ್ಟು ಬಡ್ಡಿ ಹೆಚ್ಚುವರಿ ಬಡ್ಡಿ ನಮ್ಮಲ್ಲಿಂದ ಹೋದ ಕಾರಣ ಸುಮಾರು ನಾವು ಈ ಸಲದ ಇದಕ್ಕೆ ಒಂಬತ್ತುವರೆ ಲಕ್ಷದಷ್ಟು ಲಾಭದಾಯಕವನ್ನು ಗಳಿಸಿಕೊಂಡು ಇವತ್ತು ಸಂಸ್ಥೆಯನ್ನು ನಡೆಸಿಕೊಂಡು ಬರ್ತಾ ಇದ್ದೇವೆ. ಮುಂದಿನ ದಿನ ನಾವು ಇವತ್ತು ಸಂಘದ ಪಾಲು ಬಂಡವಾಳ ಸುಮಾರು ಐವತ್ತಾರು ಲಕ್ಷದ ಅರವತ್ತೆರಡು ಸಾವಿರ ಇದ್ದರು. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಾವು ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಕೋಟಿ ಎಪ್ಪತ್ತೇಳು ಲಕ್ಷದ ಠೇವಣಿಯನ್ನು ಹೊಂದಿಕೊಂಡು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರಲ್ಲಿ ನೀಡಿದಂಥ ಇಪ್ಪತ್ತ್ಮೂರು ಸಾಲ ಇಪ್ಪತ್ತ್ಮೂರು ಕೋಟಿ ನಲವತ್ತು ಲಕ್ಷದಷ್ಟು ಸಾಲವನ್ನು ಕೊಟ್ಟು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಠೇವಣಿ ಮೇಲಿನ ಬಡ್ಡಿಯನ್ನು ಸುಮಾರು ಎರಡು ಕೋಟಿ ಇಪ್ಪತ್ತೊಂದು ಲಕ್ಷ ಅಷ್ಟು ವ್ಯವಹರಿಸಿಕೊಂಡು ನಾವು ಇವತ್ತು ಮಾರಾಟ ಮತ್ತು ಇದರಲ್ಲಿ ಸುಮಾರು ವ್ಯಾಪಾರ ಇದರಲ್ಲಿ ನಾವು ಸುಮಾರು ಒಂದು ಕೋಟಿಯಷ್ಟು ಲಾಭ ವ್ಯಾಪಾರವನ್ನು ಕಡಿಮೆ ಆದ್ದರಿಂದ ಸುಮಾರು ಈ ಸಲದ ಇದರಲ್ಲಿ ಐದು ಕೋಟಿ ಅರವತ್ತೊಂಬತ್ತು ಲಕ್ಷ ಮೂವತ್ತೇಳು ಸಾವಿರದಷ್ಟು ವ್ಯಾಪಾರವನ್ನು ಮಾಡಿಕೊಂಡು ಈ ಸಾಲಿನ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸುಮಾರು ವ್ಯವಹಾರ ಲಾಭ ಒಂದು ಕೋಟಿ ಹದಿನೇಳು ಲಕ್ಷದನ್ನು ವ್ಯವಹಾರದ ಸ್ಥಿತಿಯಲ್ಲಿ ಮಾಡಿಕೊಂಡು ಇವತ್ತು ನಾವು ಸಂಸ್ಥೆಯನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ಸಂಸ್ಥೆ ನಿಜವಾಗಿಯೂ ಇನ್ನೂ ಕೂಡ ಎತ್ತರಕ್ಕೆ ಬೆಳಿಬೇಕು. ಈ ಸಂಸ್ಥೆ ಬೆಳಿಬೇಕಾದರೆ ಇವತ್ತಿನ ಎಲ್ಲ ಯಾರಿದ್ದಾರೆ ಸದಸ್ಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಇರ್ಬೋದು, ಎ ವರ್ಗದ ಸದಸ್ಯರು, ಅದರ ಒಟ್ಟಿಗೆ ಬಿ ವರ್ಗದ ಸದಸ್ಯರು, ನಮ್ಮಲ್ಲಿರ್ತಕ್ಕಂಥ ಬ್ಯಾಂಕಿಂಗ್ ಉದ್ದಿಮೆ, ಅದರ ಒಟ್ಟಿಗೆ ವ್ಯಾಪಾರದ ಏನು ನಮ್ಮಲ್ಲಿರ್ತಕ್ಕಂಥ ಪಂಪು ಸೆಟ್ ಇರ್ಬೋದು, ಬೇರೆ ಬೇರೆ ರೀತಿಯ ಟಿಲ್ಲರು, ಟ್ರ್ಯಾಕ್ಟರ್ ಇದನ್ನು ಖರೀದಿಸುವಂಥದ್ದು. ಒಂದು ಸಮಯದಲ್ಲಿ ಸರ್ಕಾರದ ಸಹಾಯಧನದೊಂದಿಗೆ ನಾವು ಟಿಲ್ಲರು ಟ್ರ್ಯಾಕ್ಟರ್ಗಳನ್ನು ಮಾರಾಟ ಮಾಡ್ತಾ ಇದ್ದೆವು. ಈ ಸಲ ಅಂದರೆ ಎರಡು ವರ್ಷದ ಹಿಂದೆ ಸರ್ಕಾರ ಅದನ್ನು ನೇರವಾಗಿ ಕಂಪನಿ ಮುಖಾಂತರ ಅವರ ಸಹಾಯಧನ ಇದನ್ನೆಲ್ಲ ಕೊಡುವುದರಿಂದ ಇವತ್ತು ನಮ್ಮ ಸಂಸ್ಥೆಯಲ್ಲಿ ಅಂಥ ವ್ಯವಸ್ಥೆ ಹಿಂದೆ ಬೀಳ್ತಾ ಬಂತು. ನಿಜವಾಗಿಯೂ ಟಿಲ್ಲರ್ ಟ್ರ್ಯಾಕ್ಟರ್ ಇವತ್ತು ನಮ್ಮ ಇದರಲ್ಲಿ ಹೋಗುವಂಥ ವ್ಯವಸ್ಥೆಯಲ್ಲಿ ನಾವಿಲ್ಲ. ಆದರೆ ಸರ್ಕಾರ ನೇರ ರೈತನಿಗೆ ಸಹಾಯಧನ ಮತ್ತು ಟಿಲ್ಲರ್ ಖರೀದಿ ಮಾಡುವಂಥ ವ್ಯವಸ್ಥೆ ಕಂಪನಿಗಳಿಂದಲೇ ಆಗುವುದರಿಂದ ಈ ಸಂಸ್ಥೆಯಲ್ಲಿ ವ್ಯಾಪಾರವನ್ನು ಸುಮಾರು ಕಮ್ಮಿ ಆಗ್ತಾ ಬಂದ್ ಬಂದಿರುವುದರಿಂದ ಮುಂದಿನ ದಿನದಲ್ಲಿ ಆಡಳಿತ ಮಂಡಳಿ ಮತ್ತು ಇವತ್ತು ಸೇರಿರ್ತಕ್ಕಂಥ ಮಹಾಸಭೆಯವರು, ಯಾಕಂತ ಹೇಳಿದರೆ ನಾವೊಂದು ತೀರ್ಮಾನವನ್ನು ತಗೊಳ್ಬೇಕಾಗ್ತದೆ. ಇವತ್ತಿರತಕ್ಕಂಥ ಸುಮಾರು ನಲವತ್ತೆರಡು ಜನ ಸಿಬ್ಬಂದಿಯವರು ನಮ್ಮೊಟ್ಟಿಗೆ ದುಡಿಮೆಯಲ್ಲಿದ್ದಾರೆ, ವ್ಯವಸ್ಥೆಯಡಿಯಲ್ಲಿದ್ದಾರೆ. ಇವತ್ತಿನ ಈ ಇದನ್ನು ನಾವು ನಿಲ್ಲಿಸಲಿಕ್ಕೆ ಹೋದರೆ ಸುಮಾರು ನಲವತ್ತು ಮೂವತ್ತೈದು ಜನ ಸಿಬ್ಬಂದಿಯವರಿಗೂ ಕೂಡ ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ. ಆದ್ದರಿಂದ ವ್ಯವಹಾರ ವ್ಯಾಪಾರದಲ್ಲಿ ನಾವು ಇವತ್ತು ಕಂಡುಕೊಂಡಂತೆ ತುಂಬ ಹಿಂದೆ ಹೋಗ್ತಾ ಇದ್ದೇವೆ. ಯಾಕಂದರೆ ಬೇರೆಯವರ ಒಟ್ಟಿಗೆ ಪೈಪೋಟಿ ಮಾಡಲಿಕ್ಕೆ ನಮ್ಮಲ್ಲಿ ವ್ಯವಸ್ಥೆ ಇಲ್ಲ. ನಾವು ಸರ್ಕಾರದ ಜಿ ಎಸ್ ಟಿ ಮತ್ತು ಸಿ ಎಸ್ ಟಿಯನ್ನು ಒಳಗೊಂಡಂಥ ಬಿಲ್ಲಿನ ವ್ಯವಸ್ಥೆಯಲ್ಲಿ ಬರುವುದರಿಂದ ವ್ಯವಸ್ಥೆಯಲ್ಲಿ ಮುಂದುವರಿಸಿಕೊಂಡು ಹೋಗಲಿಕ್ಕೆ ತುಂಬ ಕಷ್ಟದಾಯಕವಾಗ್ತದೆ. ಆದ್ದರಿಂದ ಎಲ್ಲ ಯಾಕಂತ ಹೇಳಿದರೆ ಈ ಸಂಸ್ಥೆ ಪ್ರಾರಂಭವಾದಂಥ ಸಮಯದಲ್ಲಿ ನಾವೆಲ್ಲರೂ ನಮ್ಮ ಅಂದರೆ ಈ ಕೃಷಿ ಅಭಿವೃದ್ಧಿ ಸಂಸ್ಥೆಯಿಂದ ಟಿಲ್ಲರು, ಟ್ರ್ಯಾಕ್ಟ್ರು, ಪಂಪ್ ಸೆಟ್ಟು ಇನ್ನಿತರ ವ್ಯವಸ್ಥೆಯನ್ನು ರೈತರು ನಮ್ಮಲ್ಲಿ ಪ್ರಾಥಮಿಕ ಸಹಕಾರಿ ಸಂಘದ ಇದರಿಂದ ಅದರ ಮುಖಾಂತರ ಅವರು ಲೋನ್ ಮಾಡಿಕೊಂಡು ನಮ್ಮಲ್ಲಿ ಖರೀದಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದರು. ಆದರೆ ಇವತ್ತಿನ ಕಾಲದಲ್ಲಿ ಪ್ರಾಥಮಿಕ ಸಹಕಾರಿ ಸಂಘದವರು ಅವರವರ ವ್ಯವಸ್ಥೆಯಡಿಯಲ್ಲಿ ಇರುವುದರಿಂದ ಇವತ್ತು ನಾವು ಈ ವ್ಯವಸ್ಥೆಯಲ್ಲಿ ತುಂಬ ಹಿಂದೆ ಬೀಳುವಂಥ ಒಂದು ಕಾರಣಕ್ಕೆ ಬಂದಿದ್ದೇವೆ. ಆದರೂ ಕೂಡ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿಕೊಂಡು ಇವತ್ತಿನ ಸಾಲ ಸಾಲ ಮರುಪಾವತಿಯಲ್ಲಿ ತೊಡಗಿಸಿಕೊಂಡಾಗ ಇವತ್ತು ಬ್ಯಾಂಕಿನ ಇದರಿಂದ ದಕ್ಷಿಣ ಕನ್ನಡ ಜಿಲ್ಲಾ ಕೃಷಿ ಅಭಿವೃದ್ಧಿ ಸಹಕಾರಿ ಸಂಘ ನಿಜವಾಗಿ ಒಂದು ಉತ್ತಮ ಮಟ್ಟದಲ್ಲಿ ಬೆಳೆದು ಬಂದಿದೆ. ಇವತ್ತು ಮುಂದೆ ಕೂಡ ಅದನ್ನು ಬೆಳೆಸುವಲ್ಲಿ ನಿಮ್ಮೆಲ್ಲರ ಸಹಕಾರ ಬೇಕು. ಅದರ ಒಟ್ಟಿಗೆ ಏನು ನಮ್ಮಲ್ಲಿರ್ತಕ್ಕಂಥ ಪಾಲು ಬಂಡವಾಳ ಮತ್ತು ಠೇವಣಿಯನ್ನು ನಮ್ಮಲ್ಲಿ ಇಡಲಿಕ್ಕೆ ನೀವೆಲ್ಲರೂ ಬರಬೇಕು. ಇವತ್ತು ನಾವು ಒಂಬತ್ತುವರೆ ಬಡ್ಡಿಯಷ್ಟು ಕೊಡುವಲ್ಲಿದ್ದೇವೆ. ಸೀನಿಯರ್ ಸಿಟಿಜನ್ನಿಗೆ ಸುಮಾರು ಹತ್ತು ಪರ್ಸೆಂಟ್ ಬಡ್ಡಿ ಕೊಡುವಲ್ಲಿ ಕೂಡ ನಾವು ಆಡಳಿತ ಮಂಡಳಿಯವರು ಮುಂದೆ ಬಂದುಕೊಂಡು ಇವತ್ತು ಬ್ಯಾಂಕಿಂಗ್ ವ್ಯವಹಾರ ವ್ಯಾಪಾರ ವ್ಯವಹಾರವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಈ ಸಹ ಈ ಇವತ್ತಿನ ಅರವತ್ತ ಮೂರನೇ ಇಸ್ವಿ ಮಹಾಸಭೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಹಿರಿಯರು, ಯಾಕಂತ ಹೇಳಿದರೆ ಜನತಾ ಬಜಾರಿನ ಮಾಜಿ ಅಧ್ಯಕ್ಷರು, ಈ ಸಂಸ್ಥೆಯ ಒಬ್ಬ ಹಿರಿಯ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಪ್ರಸನ್ನರವರು ನಮ್ಮೊಟ್ಟಿಗೆ ಇದ್ದಾರೆ. ನಮ್ಮ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರು ಶ್ರೀಯುತ ಜಯರಾಜ್ ರೈ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಕೋಲಿ ಮತ್ತು ಮಹಾಮಂಡಲದ ನಿರ್ದೇಶಕರಾದಂಥ ದಯಾನಂದ ಅಡ್ಯಾರ್ರವರಿದ್ದಾರೆ. ನಮ್ಮ ಆತ್ಮೀಯ ಇನ್ನೊಬ್ಬ ಕೆ ಎಮ್ ಎಫ್ನ ನೂತನ ಉಪಾಧ್ಯಕ್ಷ, ನಿರ್ದೇಶಕ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಶ್ರೀಯುತ ಕೋಟ್ಯನ್ರವರು ನಮ್ಮೊಟ್ಟಿಗೆ ಇದ್ದಾರೆ. ಅದರಂತೆ ಬಂದಿರತಕ್ಕಂಥ ಬೇರೆ ಬೇರೆ ಪ್ಯಾಕ್ಸಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು, ಯೂನಿಯನ್ನ ನಿರ್ದೇಶಕರಾದಂಥ ಸಾವಿತ್ರಿ ರೈ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಬೇರೆ ಬೇರೆ ಸಂಸ್ಥೆಯ ಬಂದಿರತಕ್ಕಂಥ ಎಲ್ಲ ಅಧ್ಯಕ್ಷರು, ನಿರ್ದೇಶಕರು ಇವರನ್ನೆಲ್ಲ ನಾವು ಸ್ವಾಗತಿಸುತ್ತಾ, ಬಂಧುಗಳೇ, ಇವತ್ತು ಜನತಾ ಬಜಾರ್ನ ಅಧ್ಯಕ್ಷರಾದಂಥ ಪುರುಷೋತ್ತಮ ಭಟ್ರು ನಮ್ಮೊಟ್ಟಿಗೆ ಸೇರಿಕೊಂಡಿದ್ದಾರೆ. ಅವರನ್ನು ಕೂಡ ಈ ಸಮಾರಂಭದಲ್ಲಿ ಸ್ವಾಗತಿಸುತ್ತಾ, ಸಂಸ್ಥೆಯನ್ನು ಬೆಳೆಯುವಲ್ಲಿ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಆರೋಗ್ಯಪೂರ್ಣವಾದಂಥ ಚರ್ಚೆಯಲ್ಲಿ ನಾವು ಪಾಲ್ಗೊಳ್ಳುತ್ತಾ, ಸಂಸ್ಥೆಯನ್ನು ಮುಂದೆ ಬೆಳೆಸುವಲ್ಲಿ ನಿಮ್ಮೆಲ್ಲರ ಸಹಕಾರ ಬೇಕು ಅಂತೇಳಿ ಕೇಳಿಕೊಳ್ಳುತ್ತಾ ನನ್ನ ಸ್ವಾಗತ ಮತ್ತು ಈ ಮಾತುಗಳನ್ನು ಹೊಂದಿ ಮುಗಿಸಿಕೊಳ್ಳುತ್ತಾ ಮುಂದುವರಿಸ್ತಾ ಇದ್ದೇನೆ. ಜೈ.
ಅಧ್ಯಕ್ಷ ಸಭೆಯ ತಿಳುವಳಿಕೆ ಪತ್ರವನ್ನು ಓದಿ ದಾಖಲಿಸುವುದು. ದಕ್ಷಿಣ ಕನ್ನಡ ಕೃಷಿ ಅಭಿವೃದ್ಧಿ ಸಹಕಾರಿ ಸಂಘ, ಭಾರತ್ ಬಿಲ್ಡಿಂಗ್, ಒಂದನೇ ಮಹಡಿ, ಪಿ ಎಂ ರಾವ್ ರಸ್ತೆ, ಹಂಪನಕಟ್ಟೆ, Mangalore. ಇದರ ಅರವತ್ತ್ಮೂರನೇ ವಾರ್ಷಿಕ ಮಹಾಸಭೆಯ ತಿಳುವಳಿಕೆ ಪತ್ರ. ದಕ್ಷಿಣ ಕನ್ನಡ ಕೃಷಿ ಅಭಿವೃದ್ಧಿ ಸಹಕಾರಿ ಸಂಘ Mangalore ಇದರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯನ್ನು ಸಂಘದ ಅಧ್ಯಕ್ಷರಾದ ಶ್ರೀ ಕೆ ರವೀಂದ್ರ ಕಂಬಳಿಯವರ ಅಧ್ಯಕ್ಷತೆಯಲ್ಲಿ ದಿನಾಂಕ ಇಪ್ಪತ್ತೈದು ಒಂಬತ್ತು ಇಪ್ಪತ್ತೈದನೇ ಗುರುವಾರ ಪೂರ್ವಾಹ್ನ ಹತ್ತು ಹನ್ನೊಂದು ಗಂಟೆಗೆ ಸರಿಯಾಗಿ ಶಾಂತಿ ನಿಲಯ, ಬಲ್ಮಠ ರಸ್ತೆ, Mangalore ಇಲ್ಲಿ ಕರೆಯಲಾಗಿದೆ. ತಮ್ಮ ಮಾನ್ಯ ಸದಸ್ಯರು ಕ್ಲಪ್ತ ಸಮಯದಲ್ಲಿ ಹಾಜರಿದ್ದು ಸಭೆಯ ಕಾರ್ಯಕಲಾಪಗಳನ್ನು ಸಾಂಗವಾಗಿ ನೆರವೇರಿಸಲು ಅನುವು ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಆಡಳಿತ ಮಂಡಳಿಯ ಆದೇಶದ ಮೇರೆಗೆ ಕಾರ್ಯದರ್ಶಿ ಹಾಗೂ ಮುಖ್ಯ ಕಾರ್ಯನಿರ್ವಾಹಕರು. ಇಪ್ ಇಪ್ಪತ್ನಾಲ್ಕು ಒಂಬತ್ತು ಇಪ್ಪತ್ನಾಲ್ಕರಂದು ಜರುಗಿದ ವಾರ್ಷಿಕ ಮಹಾಸಭೆಯ ನಡವಳಿಕೆಯನ್ನು ಓದಿ ದಾಖಲಿಸುವ ಕುರಿತು.
ಪುಟ ಸಂಖ್ಯೆ ಪುಟ ಸಂಖ್ಯೆ ಒಂದರಿಂದ ಏಳು.
ಅದಕ್ಕೆ ಏನಾದರೂ ನಿರ್ದಿಷ್ಟ ನೇರ ಕಾರಣಗಳು ಏನಾದರೂ ಉಂಟಾ? ಅಥವಾ ಅಂತ ಅಷ್ಟೊಂದು ವ್ಯತ್ಯಾಸ ಆಗಲಿಕ್ಕೆ ವ್ಯಾಪಾರ ಕಡಿಮೆ ಆಗಿರ್ಬೋದು, ಅದು ಸಾಮಾನ್ಯ ಅಲ್ಲ ನನಗೆ.
ತಮಗೆ ತಮಗೆ ಗೊತ್ತಿರ್ಬೋದು, ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ.